ನಮಸ್ತೆ ಎಲ್ರಿಗೂ, welcome to our M K Kannada channel. ಇವತ್ತು ನಾವು ಎಂಟನೇ ತರಗತಿ ಗಣಿತ ಭಾಗ ಎರಡರಲ್ಲಿ ನೋಡ್ರಿ, ಅಧ್ಯಾಯ ಏಳು ಘನಾಕೃತಿಗಳ ದೃಗ್ಗೋಚರಣ. ಇದರಲ್ಲಿ ಈ ಅಧ್ಯಾಯದಲ್ಲಿ ನಾವು ಅಭ್ಯಾಸ ಏಳು ಪಾಯಿಂಟ್ ಮೂರರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. ಓಕೆನಾ? ಈಗ ನೋಡ್ರಿ, ಅಭ್ಯಾಸ ಏಳು ಪಾಯಿಂಟ್ ಮೂರು. ಈ ಅಭ್ಯಾಸ ಏಳು ಪಾಯಿಂಟ್ ಮೂರರಲ್ಲಿ ಒಂದನೇ ಪ್ರಶ್ನೆ ಏನು ಹೇಳ್ತಾ ಇದ್ದಾರೆ ಇಲ್ಲಿ? ಒಂದು ಬಹುಮುಖಿ ತನ್ನ ಮುಖಗಳಾಗಿ ಇವನ್ನು ಹೊಂದಬಹುದೇ ಅಂತ ಕ್ವಶನ್ನು. ನೋಡ್ರಿ, ಇಲ್ಲಿ ಏನು ಹೇಳ್ತಾ ಇದೆ? ಒಂದು ಬಹುಮುಖಿ ತನ್ನ ಮುಖಗಳಾಗಿ ಇವನ್ನು ಹೊಂದಬಹುದೇ? ಯಾವನ್ನು ಹೊಂದಬಹುದು? ಅದರಲ್ಲಿ ಒಂದನೇದು, ಒಂದನೇ ಕ್ವಶನಲ್ಲಿ ಮೂರು ಬರ್ತಾ ಇದ್ದಾವೆ. ಇಲ್ಲಿ ಮೂರು ಯಾವ್ಯಾವಪ್ಪ? ಮೂರು ತ್ರಿಕೋನಗಳು ತನ್ನ ಮುಖಗಳಾಗಿ ಇವನ್ನು ಹೊಂದಬಹುದೇ ಅಂತ ಕ್ವಶನ್ನು. ನೆಕ್ಸ್ಟ್ ನಾಲ್ಕು ತ್ರಿಕೋನಗಳು. ನೆಕ್ಸ್ಟ್ ಒನ್ ಒಂದು ಚೌಕ ಮತ್ತು ನಾಲ್ಕು ತ್ರಿಕೋನಗಳು. ಒಂದು ಬಹುಮುಖಿ ತನ್ನ ಮುಖಗಳಾಗಿ ಇವನ್ನು ಹೊಂದಬಹುದೇ ಅಂತ ಕೇಳಿದ್ದಾನೆ ಇಲ್ಲಿ. ನೋಡ್ರಿ, ಪರಿಹಾರ ಏನು ಹೇಳ್ತಾ ಇದೆ? ಮೂರು ತ್ರಿಕೋನಗಳು ತನ್ನ ಮುಖಗಳಾಗಿ ಹೊಂದಲು ಸಾಧ್ಯವಿಲ್ಲ, ಇದು ಸಾಧ್ಯವಿಲ್ಲ ಅಂತ ನಾವು ಹೇಳ್ಬೇಕಿಲ್ಲಿ. ಓಕೆನಾ? ಇಲ್ಲಿ ನಾಲ್ಕು ತ್ರಿಕೋನಗಳು ಸಾಧ್ಯ, ಇದನ್ನು ತ್ರಿಕೋನ ಪಾದಪಟ್ಟಕ ಎನ್ನುವರು. ನೋಡ್ರಿ, ಇದು ಸಾಧ್ಯ, ಯಾಕೆಂದರೆ ಇದನ್ನು ತ್ರಿಕೋನ ಪಾದಪಟ್ಟಕ ಅಂತ ನಾವು ಕರಿತೀವಿ. ಓಕೆನಾ? ನೆಕ್ಸ್ಟ್ ಮೂರನೇದು ಏನಾಗುತ್ತೆ ನೋಡ್ರಿ, ಒಂದು ಚೌಕ ಮತ್ತು ನಾಲ್ಕು ತ್ರಿಕೋನಗಳು, ಇದು ಕೂಡ ಸಾಧ್ಯ. ಯಾಕಂದರೆ ಇದಕ್ಕೆ ನಾವು ಏನಂತ ಕರಿತೀವಪ್ಪ? ವರ್ಗ ಪಾದ ಗೋಪುರ ಅಂತ ನಾವು ಕರಿತೀವಿ ಎನ್ನುವರು. ಓಕೆನಾ? ನೆಕ್ಸ್ಟ್ ಎರಡನೇ ಪ್ರಶ್ನೆ ಏನು ಹೇಳ್ತಾ ಇದೆ ನೋಡ್ರಿ ಇವಾಗ. ಇಲ್ಲಿ ನೋಡ್ರಿ, ಎರಡನೇ ಪ್ರಶ್ನೆ ಏನು ಹೇಳ್ತಾ ಇದೆಯಪ್ಪ ಅಂತಂದರೆ, ಯಾವುದೇ ಸಂಖ್ಯೆಯ ಮುಖಗಳನ್ನು ಹೊಂದಿರುವ ಬಹುಮುಖಿ ಇರಲು ಸಾಧ್ಯವೇ ಅಂತ ಕ್ವಶನ್ ಇಲ್ಲಿ ನೋಡ್ರಿ. ಏನಂತ ಇನ್ನೊಂದ್ಸಲ ನೋಡ್ರಿ, ಯಾವುದೇ ಸಂಖ್ಯೆಯ ಮುಖಗಳನ್ನು ಹೊಂದಿರುವ ಬಹುಮುಖಿ ಇರಲು ಸಾಧ್ಯವೇ? ಸೂಚನೆ ಏನಂತ ಕೊಟ್ಟಿದ್ದಾನೆ? ಗೋಪುರದ ಬಗ್ಗೆ ಯೋಚಿಸಿ. ಯಾವುದೇ ಸಂಖ್ಯೆ ಅಂದರೆ ಏನಂತ ತಗೊಳ್ಬೇಕಪ್ಪ ನಾವು? ಗೋಪುರದ ಬಗ್ಗೆ ಯೋಚನೆ ಮಾಡ್ತಾ ಗೋಪುರದ ಮುಖಗಳನ್ನು ಹೊಂದಿರುವ ಬಹುಮುಖಿ ಇರಲು ಸಾಧ್ಯವೇ ಅಂತ ಕ್ವಶನ್ ಇವಾಗ. ಓಕೆನಾ? ಇದಕ್ಕೆ ಪರಿಹಾರ ನೋಡ್ರಿ, ಮುಖಗಳ ಸಂಖ್ಯೆ ನಾಲ್ಕು ಅಥವಾ ನಾಲ್ಕಕ್ಕಿಂತ ಹೆಚ್ಚು ಇದ್ದರೆ ಸಾಧ್ಯ. ನೋಡ್ರಿ, ನಾಲ್ಕು ಮುಖಗಳಿರಬೇಕು ಅಥವಾ ನಾಲ್ಕಕ್ಕಿಂತ ಹೆಚ್ಚು ಇದ್ದರೆ ಮಾತ್ರ ಅದು ಸಾಧ್ಯವಾಗುತ್ತೆ. ಓಕೆನಾ? ನೆಕ್ಸ್ಟ್ ಕ್ವಶನ್, ಮೂರನೇ ಕ್ವಶನ್ ಏನು ಹೇಳ್ತಾ ಇದೆ ಇಲ್ಲಿ, ಕೆಳಗಿನವುಗಳಲ್ಲಿ ಕೆಳಗಿನವುಗಳಲ್ಲಿ ಯಾವುವು ಪ್ರಿಸಮ್ಗಳು? ಪ್ರಿಸಮ್ಗಳು ಅಂತ ಯಾವುವು ಅಂತ ಇಲ್ಲಿ ನಾಲ್ಕು ಚಿತ್ರ ಕೊಟ್ಟಿದ್ದಾನೆ ನೋಡ್ರಿ. ನಾಲ್ಕು ಚಿತ್ರದಲ್ಲಿ ಯಾವ್ಯಾವ ಚಿತ್ರ ಇದಾವಪ್ಪ ಇಲ್ಲಿ? ಒಂದನೇದು ಮೊಳೆ ಇದೆ, ಎರಡನೇ ಚಿತ್ರ ರೀ ಚೂಪು ಮಾಡಿಲ್ಲದ ಮೊಳೆ ಇದೆ, ನೆಕ್ಸ್ಟ್ ಮೂರನೇ ಚಿತ್ರ ಪೇಪರ್ ವೈಟ್ ಇದೆ, ನೆಕ್ಸ್ಟು ಒಂದು ಡಬ್ಬ ಇದೆ. ಇದರಲ್ಲಿ ನಾವೇನಂತ ಕಂಡುಹಿಡಿಬೇಕೀಗ? ಈ ನಾಲ್ಕರಲ್ಲಿ ಯಾವುವು ಪ್ರಿಸಮ್ಗಳು? ಪರಿಹಾರ ಏನು ಹೇಳ್ತಾ ಇದೆ ನೋಡ್ರಿ. ಚೂಪು ಮಾಡದ ಪೆನ್ಸಿಲ್ ಮತ್ತು ಡಬ್ಬಿ ಇವು ಪ್ರಿಸಮ್ಗಳು. ಎರಡನೇದು ಮತ್ತು ನಾಲ್ಕನೇದು ಏನಿದೆ ರೀ, ಚೂಪು ಮಾಡದ ಪೆನ್ಸಿಲ್ ಇದು ಕೂಡ ಒಂದು ಪ್ರಿಸಮ್ಮು, ನಾಲ್ಕನೇದು ಡಬ್ಬಿ ಇದು ಕೂಡ ಒಂದು ಪ್ರಿಸಮ್ ಅಂತ ನಾವು ಹೇಳ್ತೀವಿ. ಓಕೆನಾ? ನೆಕ್ಸ್ಟ್ ನಾಲ್ಕನೇ ನೋಡ್ರಿ, ಈಗ ನಾಲ್ಕನೇ ಪ್ರಶ್ನೆ ಏನು ಹೇಳ್ತಾ ಇದೆ, ಒಂದನೇದರಲ್ಲಿ ಪಟ್ಟಕಗಳು ಮತ್ತು ಸಿಲಿಂಡರ್ಗಳು ಯಾವ ರೀತಿಯಲ್ಲಿ ಹೋಲುತ್ತವೆ? ನೆಕ್ಸ್ಟ್ ಅದರಲ್ಲಿ ನಾಲ್ಕನೇದರಲ್ಲಿ ಎರಡನೇದು ಗೋಪುರಗಳು ಮತ್ತು ಶಂಕುಗಳು ಯಾವ ರೀತಿಯಲ್ಲಿ ಹೋಲುತ್ತವೆ ಅಂತ ಕ್ವಶನ್ ಇಲ್ಲಿ. ಹೌದಾ? ಪಟ್ಟಕಗಳು ಮತ್ತು ಸಿಲಿಂಡರ್ಗಳು ಯಾವ ರೀತಿಯಲ್ಲಿ ಹೋಲುತ್ತವೆ? ಎರಡನೇದು ನೋಡ್ರಿ, ಗೋಪುರಗಳು ಮತ್ತು ಶಂಖಗಳು ಯಾವ ರೀತಿಯಲ್ಲಿ ಹೋಲುತ್ತವೆ? ಪರಿಹಾರ ಏನು ಹೇಳ್ತಾ ಇದೆ ನೋಡ್ರಿ. ಪರಿಹಾರ ನೋಡ್ರಿ, ಪಟ್ಟಕಗಳು ಮತ್ತು ಸಿಲಿಂಡರ್ಗಳು ಯಾವ ರೀತಿಯಲ್ಲಿ ಹೋಲುತ್ತವೆ? ಇದಕ್ಕೆ ಉತ್ತರ ನೋಡ್ರಿ, ಎರಡೂ ಆಕೃತಿಗಳು ಘನಾಕೃತಿಗಳಾಗಿವೆ. ನೋಡ್ರಿ, ಪಟ್ಟಕ ಮತ್ತು ಸಿಲಿಂಡರ್ ಅನ್ನೋದು ಇದೊಂದು ಘನಾಕೃತಿಗಳಿವೆರಡು. ಹೌದಾ? ಪಟ್ಟಕದ ಪಾದದ ಬಾಹುಗಳು ಹೆಚ್ಚಾಗುತ್ತಾ ಹೋದಂತೆ ಅದು ಸಿಲಿಂಡರಿನ ಆಕಾರಕ್ಕೆ ಬರುತ್ತದೆ. ಹೌದಾ? ನೋಡ್ರಿ, ಇಲ್ಲಿ ಅರ್ಥ ಮಾಡ್ಕೊಳ್ರಿ, ಪಟ್ಟಕದ ಪಾದದ ಬಾಹುಗಳು ಹೆಚ್ಚಾಗುತ್ತಾ ಹೋದಂತೆ ಅದು ಸಿಲಿಂಡರ್ನ ಆಕಾರ ಬರುತ್ತೆ, ರೌಂಡ್ ಆಗಿಬಿಡುತ್ತೆ ಅದು. ಎಷ್ಟು ನಾವು ಪಟ್ಟಕದ ಪಾದದ ಬಾಹುಗಳನ್ನು ಹೆಚ್ಚು ಮಾಡ್ತಾ ಹೋದ ಹೋದಂತೆಲ್ಲ ಹೋದಂತೆಲ್ಲ ಅದು ರೌಂಡ್ ಶೇಪಲ್ಲಿ ಬಂದು ಸಿಲಿಂಡರ್ನ ಆಕಾರಕ್ಕೆ ಬರುತ್ತದೆ ಅಂತ ಹೇಳಬೇಕು. ಓಕೆನಾ? ನೆಕ್ಸ್ಟ್ ಕ್ವಶನ್, ಅದರಲ್ಲೇ ಎರಡನೇದು, ಗೋಪುರಗಳು ಮತ್ತು ಶಂಕುಗಳು ಯಾವ ರೀತಿಯಲ್ಲಿ ಹೋಲುತ್ತವೆ ಅಂತ ಕ್ವಶನ್ ಇದೆ. ಇದರ ಆನ್ಸರ್ ನೋಡ್ರಿ, ಎರಡೂ ಆಕೃತಿಗಳು ಘನಾಕೃತಿಗಳಾಗಿವೆ. ಇದು ಕೂಡ ಸೇಮ್, ಗೋಪುರ ಮತ್ತು ಶಂಕು ಅನ್ನೋದು ಘನಾಕೃತಿಗಳು. ಗೋಪುರದ ಪಾದದ ಬಾಹುಗಳು ಹೆಚ್ಚಾಗುತ್ತಾ ಹೋದಂತೆ ನೋಡ್ರಿ, ಗೋಪುರದ ಪಾದದ ಬಾಹುಗಳು ಹೆಚ್ಚಾಗುತ್ತಾ ಹೋದಂತೆ ಅದು ಶಂಕುವಿನ ಆಕಾರಕ್ಕೆ ಬರುತ್ತದೆ. ಓಕೆನಾ? ಇದು ಕೂಡ ಸೇಮ್ ಮೇಲೆ ಇದ್ದಂಗೆ. ನೆಕ್ಸ್ಟ್ ಐದನೇ ಪ್ರಶ್ನೆ ಏನು ಹೇಳ್ತಾ ಇದೆ ನೋಡ್ರಿ, ಚೌಕಾಕಾರದ ಪಟ್ಟಕ ಮತ್ತು ಘನ ಎರಡೂ ಒಂದೆಯೇ ಅಂತ ನಾವು ವಿವರಣೆ ನೀಡಬೇಕು ಇವಾಗ, ಹೌದಾ? ಏನ್ರಿ ಕ್ವಶನು? ಚೌಕಾಕಾರದ ಪಟ್ಟಕ ಮತ್ತು ಘನ ಅನ್ನೋದು ಎರಡೂ ಒಂದೇನಾ ಅಥವಾ ಅಲ್ವಾ ಅಂತ ನಾವು ವಿವರಣೆ ನೀಡಬೇಕು. ಪರಿಹಾರ ನೋಡ್ರಿ, ಚೌಕ ಪಟ್ಟಕವು ಆಯತ ಘನವೂ ಆಗಿರಬಹುದು, ಆದ್ದರಿಂದ ಅದು ಒಂದೇ ಆಗಿರಬೇಕಾಗಿಲ್ಲ. ನೋಡ್ರಿ, ಇಲ್ಲಿ ಪರಿಹಾರ ಏನು ಹೇಳ್ತಾ ಇದೆ? ಚೌಕ ಪಟ್ಟಕವು ಆಯತಘನನೂ ಆಗಿರ್ಬೋದು, ಆದ್ದರಿಂದ ಅದು ಒಂದೇ ಆಗಿರಬೇಕಾಗಿಲ್ಲ. ಓಕೆನಾ? ನೋಡ್ರಿ, ನೆಕ್ಸ್ಟ್ ಆರನೇ ಕ್ವಶನ್ ಏನು ಹೇಳ್ತಾ ಇದೆ? ಕೆಳಗಿನ ಆಕೃತಿಗಳಿಗೆ ಆಯ್ಲರ್ನ ಸೂತ್ರವನ್ನು ಪರಿಶೀಲಿಸಿ ನೋಡಿ ಅಂತ ಕ್ವಶನ್ ಇಲ್ಲಿ, ಹೌದಾ? ಕೆಳಗಿನ ಆಕೃತಿಗಳಿಗೆ ಆಯ್ಲರ್ನ ಸೂತ್ರವನ್ನು ಪರೀಕ್ಷ ಪರಿಶೀಲಿಸಿ ನೋಡಬೇಕು. ಒಂದು ಮತ್ತು ಎರಡು ಚಿತ್ರವನ್ನು ಕೊಟ್ಟಿದ್ದೇನೆ ನೋಡ್ರಿ. ಇಲ್ಲಿ ಎಫ್ ಅಂದರೆ ಏಳು, ವಿ ಅಂದರೆ ಹತ್ತು, ಇ ಅಂದರೆ ಹತ್ತು. ಆಯ್ಲರ್ನ ಸೂತ್ರ ಎಫ್ ಅಂದರೆ ನೋಡ್ರಿ, ಈಗ ನೋಡ್ರಿ, ಎಫ್ ಅಂದರೆ ಏಳು, ವಿ ಅಂದರೆ ಹತ್ತು, ಇ ಅಂದರೆ ಹತ್ತು. ಇಲ್ಲಿ ವರ್ಟೆಕ್ಸು, ಎಡ್ಜು, ಫೇಸ್ ಅಂತ, ಹೌದಾ? F plus V is equal to E plus two ಅನ್ನೋದು ಇದು ಆಯ್ಲರ್ನ ಸೂತ್ರ. ಈ ಸೂತ್ರದಲ್ಲಿ ನಾವು ಈ ಮೂರು ಬೆಲೆಗಳನ್ನು ಹಾಕಿದಾಗ ಏನಾಗುತ್ತೆ ನೋಡ್ರಿ, ಎಫ್ ಅಂದರೆ ಮುಖಗಳ ಸಂಖ್ಯೆ, ವಿ ಅಂದರೆ ಶೃಂಗಗಳ ಸಂಖ್ಯೆ, ಇ ಅಂದರೆ ಅಂಚುಗಳ ಸಂಖ್ಯೆ. ನೋಡ್ರಿ, ಇಲ್ಲಿ ಏನು ಹೇಳ್ತಾ ಇದೆ? F plus V is equal to E plus two. F plus V ಏನಾಗುತ್ತೆ ರೀ? ಏಳು ಪ್ಲಸ್ ಹತ್ತು is equal to E ಎಷ್ಟಿದೆಯಪ್ಪ? ಹತ್ತು ಪ್ಲಸ್ ಎರಡು ಅಂತ ನಾವು ಬರೀತಾ ಇದ್ದೀವಿ. ಇಲ್ಲಿ ನೋಡ್ರಿ, ಐಲರ್ನ ಸೂತ್ರ ಏನು ಹೇಳ್ತಾ ಇದೆಯಪ್ಪ? F plus V is equal to E plus two ಅಂತ ಹೇಳುತ್ತೆ. ಈಗ ನೋಡ್ರಿ, ಐಲರ್ನ ಸೂತ್ರವನ್ನು ಉಪಯೋಗಿಸಿ ಬಿಟ್ಟು ಹೋಗಿರುವ ಸಂಖ್ಯೆಗಳನ್ನು ತುಂಬಿರಿ. ಇಲ್ಲಿ ಏನು ಬರುತ್ತೆ ಅಂತ ನಾವು ತುಂಬಬೇಕು ಇವಾಗ. ಐದು, ಇಪ್ಪತ್ತು, ಇಲ್ಲಿ ಏನು ಬರುತ್ತೆ ಅಂತ ಇವಾಗ, ಹೌದಾ? ಎಫ್ ಅಂದರೆ ಏನಪ್ಪ? ಮುಖಗಳ ಸಂಖ್ಯೆ, ವಿ ಅಂದರೆ ಶೃಂಗಗಳ ಸಂಖ್ಯೆ, ಇ ಅಂದರೆ ಅಂಚುಗಳ ಸಂಖ್ಯೆ. ಓಕೆನಾ? F plus V is equal to E plus two. F plus V ಅಂದರೆ ಎಫ್ ಎಫ್ ಪ್ಲಸ್ ವಿ ಅಂದರೆ ಆರು ಇದೆ, ಇ ಅಂದರೆ ಎಷ್ಟಿದೆಯಪ್ಪ ಇಲ್ಲಿ? ಹನ್ನೆರಡು. ಎಫ್ is equal to ಹದಿನಾಲ್ಕು ಮೈನಸ್ ಆರು. ಎಫ್ is equal to ಎಷ್ಟಾಯ್ತು ಇಲ್ಲಿ? ಎಂಟು ಅಂತ ಹೇಳ್ಬೇಕು. ಎಂಟು ಆರು ಹದಿನಾಲ್ಕು, ಹನ್ನೆರಡು ಎರಡು ಹದಿನಾಲ್ಕು. ಓಕೆನಾ? Next F is equal to ಎಂಟು ಆದಾಗ F plus V is equal to E plus two. Five F ಅಂದರೆ ಐದು, ವಿ ಗೊತ್ತಿಲ್ಲ ನಮಗೆ. ಓಕೆನಾ? ನೆಕ್ಸ್ಟ್ ಇ ಅಂದರೆ ಒಂಬತ್ತು ಪ್ಲಸ್ ಎರಡು. ವಿ is equal to ಹನ್ನೊಂದು ಮೈನಸ್ ಆಫ್ ಐದು. ಹನ್ನೊಂದು ಮೈನಸ್ ಐದು ಆದಾಗ ಎಷ್ಟಾಯ್ತು ರೀ? ಆರು ಉಳಿಯುತ್ತೆ. Next F plus V is equal to E plus two. ಇಪ್ಪತ್ತು ಪ್ಲಸ್ ಹನ್ನೆರಡು is equal to E plus ಎರಡು. ಓಕೆನಾ? ಇಪ್ ಮೂವತ್ತೆರಡು is equal ಎಷ್ಟಾಯ್ತು ರೀ? ಇಪ್ಪತ್ತು ಹನ್ನೆರಡು ಎಷ್ಟಾಯಿತು? ಮೂವತ್ತೆರಡು is equal to E plus two. Next E is equal to ಮೂವತ್ತೆರಡು ಮೈನಸ್ ಎರಡು, ಮೂವತ್ತೆರಡರಲ್ಲಿ ಎರಡು ಹೋಯಿತು, ಎಷ್ಟು ಉಳಿತು ಇಲ್ಲಿ? ಮೂವತ್ತು. ಓಕೆನಾ? ನೆಕ್ಸ್ಟ್ ಎಂಟನೇ ಕ್ವಶನ್ ಏನು ಹೇಳ್ತಾ ಇದೆ ನೋಡ್ರಿ. ಒಂದು ಪಾಲಿಹೆಡ್ರನ್ ಹತ್ತು ಮುಖಗಳು, ಇಪ್ಪತ್ತು ಅಂಚುಗಳು ಮತ್ತು ಹದಿನೈದು ಶೃಂಗಗಳನ್ನು ಹೊಂದಬಲ್ಲುದೇ ಅಂತ ಕ್ವಶನ್. ನೋಡ್ರಿ, ಒಂದು ಪಾಲಿಹೆಡ್ರನ್ನಿನ ಹತ್ತು ಮುಖಗಳು, ಇಪ್ಪತ್ತು ಅಂಚುಗಳು ಮತ್ತು ಹದಿನೈದು ಶೃಂಗಗಳನ್ನು ಹೊಂದಬಲ್ಲುದೇ ಅಂತ ಕ್ವಶನ್ ಇಲ್ಲಿ. ಓಕೆನಾ? F plus V is equal to E plus two ಅನ್ನೋದು ಸೂತ್ರ, ಐಲರ್ನ ಸೂತ್ರ ಇದೆ. ಓಕೆನಾ? ಎಫ್ ಪ್ಲಸ್ ವಿ ಅಂದರೆ ಹತ್ತು ಪ್ಲಸ್ ಹದಿನೈದು is equal ಎಷ್ಟಾಯ್ತು ರೀ? ಇಪ್ಪತ್ತೈದು. ಇ ಪ್ಲಸ್ ಟು, ಇ ಅಂದರೆ ಎಷ್ಟಪ್ಪ? ಇಪ್ಪತ್ತು ಪ್ಲಸ್ ಎರಡನ್ನು ಕೂಡಿಸಿದಾಗ ಇಪ್ಪತ್ತೆರಡು ಆಯಿತು. ಇಲ್ಲಿ ನೋಡಿರಿ, F plus V is not equal to E plus two. E plus two ಇದಕ್ಕೂ ಇದಕ್ಕೂ ಈಕ್ವಲ್ ಆಗಲಿಲ್ಲ ನಮಗೆ. ಓಕೆನಾ? ಆದ್ದರಿಂದ ಒಂದು ಪಾಲಿಹೆಡ್ರನ್ ಹತ್ತು ಮುಖಗಳು, ಇಪ್ಪತ್ತು ಅಂಚುಗಳು ಮತ್ತು ಹದಿನೈದು ಶೃಂಗಗಳನ್ನು ಹೊಂದಲು ಸಾಧ್ಯವಿಲ್ಲ. ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.